Reel ಅಲ್ಲ, ರಿಯಲ್ ಸ್ಟಾರು ಉಪ್ಪಿ ಬಾಸು. ಇದ್ದಿದ್ದ ಇದ್ದಂಗೆ ಹೇಳೋದೇ ಅವರ ಟಾಕಿಂಗ್ ಕ್ಲಾಸು. ಗನ್ ಹಿಡ್ಕೊಂಡ್ರೆ ಎಲ್ಲ ಬಿಲ್ಡಪ್ ಕೊಡ್ತಾರೆ, ಪೆನ್ ಹಿಡ್ಕೊಂಡ್ರೆ ಉಪ್ಪಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ. ಯು ಐ ಅಂದ್ರೆ ಏನಪ್ಪ ಅನ್ನೋದು ಎಲ್ಲರೂ ಕ್ವಶನ್. ಉಪ್ಪಿ ಬಾಸ್ ಮಾಡಿದ್ರೆ ಯಾರು ಮಾಡೋಕ್ಕಾಗಲ್ಲ ಆಕ್ಷನ್. ಉಪ್ಪಿ ಅರ್ಧೋಗಿರೋ ಬಟ್ಟೆ ಹಾಕಿದ್ರೆ ಪ್ಯಾಷನ್, ಡ್ರೆಸ್ಸಿಂಗ್ ಅಲ್ಲಿ ಯಾರು ಕೊಡೋಕ್ಕಾಗಲ್ಲ ಅವ್ರಿಗೆ competition. Hollywood, Bollywood, Tollywood, Kollywood, Sandalwood ಅಲ್ಲಿ ಚೆಕ್ ಮಾಡ್ಕೊ ಮಗ, ಸ್ಟಾರು ಉಪ್ಪಿ ಸೂಪರ್ ಸ್ಟಾರು. ಈ ರೆಕಾರ್ಡ್ನ ಮಾಡೋದಕ್ಕೆ ದಮ್ಬೇಕು, ಈ ರೆಕಾರ್ಡ್ ಯಾರು ಮುರಿಯಲ್ಲ ಅನ್ನೋದನ್ನ ನಂಬೇಕು. ಕೋಲಾರ ಶಿವಸಸ್ಯ.
ನಿಮ್ಮೊಂದಿಗೆ ಮಾತಾಡ್ತಿರೋದು ಚಳ್ಳಕೆರೆ ರಘುನಾಥ್ ಅಂತೇಳಿ. ಉಪೇಂದ್ರ ಅವರ ಒಂದು ಸಿನಿಮಾ you ಐ ಭಾಳ ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ಅವರ ಅಲ್ಲೇ ಎಲ್ಲ ಸಿನಿಮಾಗಳು ಕೂಡ ಸಮಾಜವನ್ನು ಸ್ವಾಸ್ಥ್ಯವಾಗಿ ಇಡಬೇಕು, ರಾಜಕಾರಣಿಗಳು ಪ್ರಬುದ್ಧರಾಗಿ ಜನರೊಂದಿಗೆ ವಿಶ್ವಾಸದೊಂದಿಗೆ ಬೆರೆತಾಗ ಮಾತ್ರ ಪ್ರಜಾಪ್ರಭುತ್ವ ಚೆನ್ನಾಗಿರುತ್ತೆ ಅನ್ನೋದನ್ನು ಅಚ್ಚುಕಟ್ಟಾಗಿ ಹೇಳಿರ್ತಕ್ಕಂಥ ಒಂದು ಸಿನಿಮಾ. ಕೇವಲ ಮನರಂಜನಾತ್ಮಕವಾಗಿ ನಾವು ತಗೊಂಡ್ರೆ ಸಾಲದು, ಇದು ಸಿನಿಮಾನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಪ್ರತಿಯೊಬ್ಬರು ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಯುವಕರು, ಯುವತಿಯರು, ರಾಜಕಾರಣಿಗಳು ಎಲ್ಲರೂ ಸಹಿತ ನಾವು ತಗೊಂಡಾಗ ಮಾತ್ರ ದೇಶ ಸಮೃದ್ಧಿಯಾಗಿರುತ್ತೆ ಅನ್ನೋದನ್ನು, ಸುಖಿ ರಾಜ್ಯವಾಗಿರುತ್ತೆ, ರಾಮರಾಜ್ಯ ಆಗುತ್ತೆ ಅನ್ನೋದನ್ನು ಅವ್ರು ಹೇಳ್ಕೊಟ್ಟಿರ್ತಕ್ಕಂಥ ಒಂದು ಸಿನಿಮಾ ಇದು. ಅವರ ಎಲ್ಲ ಪ್ರಯತ್ನಗಳು ಅದೇ ರೀತಿ ಇದೆ. ಆ ಪ್ರಯತ್ನ ಯಶಸ್ವಿಯಾಗಲಿ, ಅವರೊಂದಿಗೆ ನಾವಿರ್ತೀವಿ. ಅವ್ರ ಸಿನಿಮಾಗಳು ಕೇವಲ ಸಿನಿಮಾವಾಗಿ ತಗೋಬೇಡಿ, ಅದನ್ನು ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸೋದಕ್ಕಿಂತ ಮುಂಚೆ, ಸಿನಿಮಾ ಆಟೋಗ್ರಫಿ ತುಂಬ ಚೆನ್ನಾಗಿದೆ. ಆ ಪಾತ್ರಗಳು ಎಲ್ಲ ಪಾತ್ರಗಳು ಅಚ್ಚುಕಟ್ಟಾಗಿ ಮಾಡಿಸಿದ್ದಾರೆ, ಮಾಡಿದ್ದಾರೆ ಕೂಡ. ಅದು ಇನ್ನೊಂದು ಪಾರ್ಟ್ ಬಂದರೂ ಕೂಡ ಆಶ್ಚರ್ಯ ಪಡಬೇಕಾದಿಲ್ಲ. ಸಿನಿಮಾನ ನೋಡಿ ಎಂಜಾಯ್ ಮಾಡೋದ್ರ ಜೊತೆಗೆ ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಆಗ್ತಾ ಇದ್ದೀನಿ. ನಾನು ನಿಮ್ಮೊಂದಿಗೆ ಚಳ್ಳಕೆರೆ ರಘುನಾಥ್ ಮಾಡುವ ನಮಸ್ಕಾರಗಳು.